ವಿದ್ಯಾರ್ಥಿಗಳೇ, ಇಂದು ನಾನು ನಿಮಗೆ ದ್ವಿತೀಯ ಭಾಷೆ ಕನ್ನಡ ಹತ್ತನೇ ತರಗತಿಯ ನಾಲ್ಕನೇ ಪಾಠ ಹಕ್ಕಿಗಳ ಗೂಡು ನಿಗೂಢ ಜಗತ್ತು ಇದರ ರಸ ಪ್ರಶ್ನೆಯನ್ನು ತೋರಿಸುತ್ತೇನೆ. ನೋಡಿ, ಈ ರೀತಿಯಾಗಿ ಪ್ರಾರಂಭ ಆಗುತ್ತದೆ. ಇಲ್ಲಿ ಹತ್ತು ಪ್ರಶ್ನೆಗಳಿವೆ. ಹತ್ತು ಪ್ರಶ್ನೆಗಳಿಗೆ ನಾಲ್ಕು ಉತ್ತರವನ್ನು, ಒಂದೊಂದು ಪ್ರಶ್ನೆಗೆ ನಾಲ್ಕು ಉತ್ತರವನ್ನು ಕೊಡಲಾಗಿದೆ. ಸರಿಯಾದ ಉತ್ತರ ನಾವು ಆರಿಸಿ ಬರಬೇಕು. ಈ ಪ್ರಶ್ನೆಗಳು ನಮ್ಮ ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂಥ ಪ್ರಶ್ನೆಗಳನ್ನು ನಾನು ಇಲ್ಲಿ ತೆಗೆದುಕೊಂಡಿದ್ದೇನೆ. ಮೊದಲಿಗೆ ಮೊದಲನೇ ಪ್ರಶ್ನೆ, ಅಮೆರಿಕಾದ ಕಡಲ ಹಕ್ಕಿಯ ಹೆಸರು. ನೋಡಿ, ಅಮೆರಿಕಾದ ಕಡಲ ಹಕ್ಕಿಯ ಹೆಸರು ಏನೆಂದು ಇಲ್ಲಿ ಕೇಳಲಾಗಿದೆ. ಇದರ ಉತ್ತರ ಗ್ಯಾನೆಟ್. ಎರಡನೇ ಪ್ರಶ್ನೆ, ಸಂತಾನಾಭಿವೃದ್ಧಿ ಇದು ಯಾವ ಸಂಧಿ? ಈ ಸಂಧಿಗೆ ಉದಾಹರಣೆ ಎಂದು ಕೊಡಲಾಗಿದೆ. ಅಂದರೆ ಇದು ಯಾವ ಸಂಧಿ ಎಂದು ನಾವು ಕಂಡುಹಿಡಬೇಕು. ಸಂತಾನ ಪ್ಲಸ್ ಅಭಿವೃದ್ಧಿ ಅಂದರೆ ನಾವು ಬಿಡಿಸಿ ಬರೆದಾಗ ಸಂತಾನ ಪ್ಲಸ್ ಅಭಿವೃದ್ಧಿ ಆಗುತ್ತದೆ. ಇದನ್ನು ಇದು ಒಂದು ಸವರ್ಣ ದೀರ್ಘ ಸಂಧಿ ಆಗುತ್ತದೆ. ಇದು ಲೋಪಸಂಧಿ, ಆಗಮ ಸಂಧಿ ಮತ್ತು ಗುಣಸಂಧಿ ಆಗುವುದಿಲ್ಲ. ಸಂತಾನ. ಮೂರನೇ ಪ್ರಶ್ನೆ, ಹಕ್ಕಿಗಳ ಗೂಡು ಮಕ್ಕಳಿಗೆ ತಾಯಿ, ಇದು ಒಂದು ಅಂದರೆ ಇದು ಏನು ಅನ್ನೋದನ್ನು ನಾವು ಇಲ್ಲಿ ಕಂಡುಹಿಡಬೇಕು. ಇದು ಒಂದು ಗಾದೆ ಮಾತಾಗಿದೆ. ಹಕ್ಕಿಗಳಿಗೆ ನೋಡಿ, ಇಲ್ಲಿ ಹಕ್ಕಿಗಳಿಗೆ ಎಂದು ಕೊಡಲಾಗಿದೆ. ಇದು ಯಾವ ವಿಭಕ್ತಿ ಪ್ರತ್ಯಯ ಎಂದು ಕೇಳಲಾಗಿದೆ. ಹಕ್ಕಿಗಳಿಗೆ ಇಲ್ಲಿ ಗೆ ಬಂದಿದ್ದಾರೆ. ಅಂದರೆ ಉ ಅನ್ನು ಇಂದ ಪ್ರಥಮ, ಉ ದ್ವಿತೀಯ, ಅನ್ನು ತೃತೀಯ, ಇಂದ ಚತುರ್ಥಿ, ಗೆ ಕೆ ಇಗೆ ಪಂಚಮಿ, ದೆಸೆಯಿಂದ ಷಷ್ಠಿ, ಅ ಮತ್ತು ಸಪ್ತಮಿ ಅಲ್ಲಿ. ಈ ರೀತಿಯಾಗಿ ವಿಭಕ್ತಿ ಮತ್ತು ಪ್ರತ್ಯಯಗಳಿವೆ. ಇದರಲ್ಲಿ ನಾವು ಬಾಯಿ ನೆನಪಿನಲ್ಲಿ ನಾವು ನೆನಪಿಟ್ಟಿದ್ದರೆ ಇದು ಈ ಪ್ರಶ್ನೆಗೆ ಉತ್ತರ ಕೊಡೋದು ಬಹಳ ಸರಳವಾಗುತ್ತದೆ. ಇಲ್ಲಿ ಹಕ್ಕಿಗಳಿಗೆ ಬಂದ್ರಿಂದ ಇದು ಚತುರ್ಥಿ ಆಗುತ್ತದೆ. ಕ್ರಿಯಾಪದದ ಮೂಲ ರೂಪ. ನೋಡಿ, ಇಲ್ಲಿ ಕ್ರಿಯಾಪದದ ಮೇಲೆ ಒಂದು ಪ್ರಶ್ನೆ ಕೊಟ್ಟು ಇದರಲ್ಲಿರುವ ಕ್ರಿಯಾಪದ ಕಂಡುಹಿಡಿಯಿರೋ ಎಂದು ಕೊಡಬಹುದು, ಅಥವಾ ಕ್ರಿಯಾಪದದ ಮೂಲ ರೂಪ ಯಾವುದು ಎಂದು ಕೊಡಬಹುದು, ಕೇಳಬಹುದು. ನಾವು ಕ್ರಿಯಾಪದ ಮೂಲ ರೂಪ ಯಾವುದು ಎಂದು ಕೇಳಿದಾಗ ನಾವು ಧಾತು ಎಂದು ಉತ್ತರಿಸಬೇಕು. The pack ಸಾಕ್ಷ್ಯಚಿತ್ರಕ್ಕೆ ದೊರೆತಿರುವ ಪ್ರಶಸ್ತಿ ಗ್ರೀನ್ ಆಸ್ಕರ್ ಪ್ರಶಸ್ತಿ. ಬೆನ್ನುಮೂಳೆ ಪ್ರಾಣಿಗಳಲ್ಲಿ ಅತಿ ಹೆಚ್ಚು ಉಷ್ಣದೇಹಿಗಳು. ನೋಡಿ, ಇಲ್ಲಿ ಪ್ರಶ್ನೆ ಕೇಳಲಾಗಿದೆ, ಬೆನ್ನುಮೂಳೆ ಉಳ್ಳಂಥ ಪ್ರಾಣಿಗಳಲ್ಲಿ ಅತಿ ಹೆಚ್ಚು ಉಷ್ಣದೇಹಿಗಳು ಯಾವುವು ಎಂದರೆ ಹಕ್ಕಿಗಳಾಗುತ್ತವೆ. ಮುಂದೆ ನಡೆಯುವ ಕ್ರಿಯೆಯನ್ನು ಸೂಚಿಸುವ ಕಾಲ. ನೋಡಿ, ಹಿಂದೆ ನಡೆಯುವ ಕಾಲವನ್ನು ಸೂಚಿಸುವುದನ್ನು ಭೂತಕಾಲ ಎನ್ನುತ್ತಾರೆ. ಈಗ ನಡೆಯುತ್ತಿರುವ ಕಾಲವನ್ನು ಸೂಚಿಸುವುದು ವರ್ತಮಾನ ಕಾಲ. ಮುಂದೆ ನಡೆಯುವಂಥದ್ದು ಭವಿಷ್ಯತ್ ಕಾಲವಾಗಿದೆ. ಚಳಿಗಾಲ ಇದು ಆಪ್ಷನ್ ಸರಿಯಾಗಿಲ್ಲ, ಯಾಕಂದರೆ ಇದು ಇದ್ರ ಜೊತೆಗೆ ಒಂದು ಪ್ರಶ್ನೆಯನ್ನು ಕೊಡಲಾಗಿದೆ ಮಾತ್ರ. ಆದರೆ ನಮ್ಮ ಸರಿಯಾದ ಉತ್ತರ ಭವಿಷ್ಯತ್ ಕಾಲ. ನಿಗೂಢ ಇದರ ಅರ್ಥ ಕೊಡಲಾಗಿದೆ ರಹಸ್ಯ ಎಂದು. ನಾವು ಉರಗ ಪದದ ಅರ್ಥವನ್ನು ನಾವು ಇಲ್ಲಿ ಕಂಡುಹಿಡಿಯಬೇಕು. ನಿಗೂಢ ಎಂಬುದು ರಹಸ್ಯ, ಆದರೆ ಉರಗಂದರೆ ಕಪ್ಪೆ, ಮೂಲ, ಹಕ್ಕಿ, ಹಾವು ಆಗುತ್ತದೆ. ನಮ್ಮ ಸರಿಯಾದ ಉತ್ತರ ಹಾವು. ಹಾವಿಗೆ ಉರಗ ಎಂದು ಕರೀತಾರೆ. ಈ ಕೆಳಗಿನಲ್ಲಿ ಆದೇಶ ಸಂಧಿ. ನೋಡಿ, ಇಲ್ಲಿ ನಾಲ್ಕು ಪ್ರಶ್ನೆ ಕೊಡಲಾಗಿದೆ. ಇದರಲ್ಲಿ ಆಶ್ ಆದೇಶ ಸಂಧಿಯನ್ನು ನಾವು ಕಂಡುಹಿಡಿಯಬೇಕು. ಆದೇಶ ಸಂಧಿ ಅಂದರೆ ಕತಪಗಳಿಗೆ ಗದಬಗಳು ಬರೋದ್ರಿಂದ ಇದನ್ನು ಆದೇಶ ಕತಪಗಳಿಗೆ ಗದಬ ಬರುತ್ತವೆ. ಅಂದರೆ ನಾವು ಬಿಡಿಸಿ ಬರೆದಾಗ ಕ ಥ ಪ ಇರುತ್ತದೆ, ಆದರೆ ಕೂಡಿಸಿ ಬರೆದಾಗ ಖ ದ ಬದಲಾಗಿ ಗ ದ ಬ ನಮ್ಮ ಉತ್ತರದಲ್ಲಿ ಇರುತ್ತದೆ. ಇಲ್ಲಿ ಲಕ್ಷ ಪ್ಲಸ್ ಅಂತರ ಲಕ್ಷಾಂತರ, ಇದು ಸವರ್ಣ ದೀರ್ಘ ಸಂಧಿಯಾಗಿದೆ. ಕೋಟಿ ಪ್ಲಸ್ ಅಂತರ ಕೋಟ್ಯಾಂತರ, ಅಂದರೆ ಇಲ್ಲಿ ಯಕಾರ ಒತ್ತಕ್ಷರದಲ್ಲಿ ಯಕಾರ ಬರೋದ್ರಿಂದ ಇದು ಎನ ಸಂಧಿ ಆಗುತ್ತದೆ. ಇಲ್ಲಿ ನಾವು ಆದೇಶ ಸಂಧಿ ಕಂಡುಹಿಡಿಯಬೇಕಾದ್ರಿಂದ ಇಲ್ಲಿ ಮೂರನೆಯದು ವಂಶ ಪ್ಲಸ್ ಅಭಿವೃದ್ಧಿ ವಂಶಾಭಿವೃದ್ಧಿ, ಇದು ಸಹ ಸರಿಯಾದ ಉತ್ತರವಲ್ಲ. ನಮ್ಮ ಸರಿಯಾದ ಉತ್ತರ ಆಶ್ರಯ ಪ್ಲಸ್ ದಾನ, ಆಶ್ರಯ ದಾನ, ಅಂದರೆ ತ ಬದಲಾಗಿ ದ ಬರೋದ್ರಿಂದ ಇದನ್ನು ಆದೇಶ ಆದೇಶವಾಗಿ ಬರೋದ್ರಿಂದ ಇದನ್ನು ಆದೇಶ ಸಂಧಿ ಎಂದು ಕರೆಯುತ್ತಾರೆ. ಇದು ಸರಿಯಾದ ಉತ್ತರ. ನಮ್ಮ ಉತ್ತರಗಳನ್ನು ನೋಡೋಣ ನಾವು. ನೋಡಿ, ನಮ್ಮ ಉತ್ತರಗಳು ಹತ್ತಕ್ಕೆ ಹತ್ತು ಸರಿಯಾಗಿದೆ. ಮೊದಲನೇ ಪ್ರಶ್ನೆ, ಅಮೆರಿಕದ ಕಡಲ ಹಕ್ಕಿ ಹೆಸರು ಗ್ಯಾನೆಟ್. ಸಂತಾನ ಅಭಿವೃದ್ಧಿ ಇದು ಸವರ್ಣ ಸಂಧಿ. ಹಕ್ಕಿಗಳ ಗೂಡು ಮಕ್ಕಳಿಗೆ ತಾಯಿ, ಇದೊಂದು ಗಾದೆ ಮಾತಾಗಿದೆ. ಹಕ್ಕಿಗಳಿಗೆ ಇದು ವಿಭಕ್ತಿ ಪ್ರತ್ಯಯ, ಹಕ್ಕಿಗಳಿಗೆ ಯಾವುದು ವಿಭಕ್ತಿ ಪ್ರತ್ಯಯ ಅಂದ್ರೆ ಚತುರ್ಥಿ. ಕ್ರಿಯಾಪದ ಮೂಲ ರೂಪ ಧಾತು. ಈ ಪ್ರಶ್ನೆ ನಾವು ನೆನಪು ಮಾಡಬೇಕು, ಯಾಕಂದರೆ ಬಹಳ ಬಾರಿ ಇದನ್ನು ಕೇಳಿದ್ದಾರೆ. The pack ಸಾಕ್ಷರತೆ ದೊರೆತ ಪ್ರಶಸ್ತಿ ಗ್ರೀನ್ ಆಸ್ಕರ್. ಬೆನ್ನು ಮೂಳೆ ಪ್ರಾಣಿಗಳಲ್ಲಿ ಅತಿ ಹೆಚ್ಚು ಉಷ್ಣದೇಹಿ ಹಕ್ಕಿಗಳು. ಮುಂದೆ ನಡೆಯುವ ಕ್ರಿಯೆಯನ್ನು ಸೂಚಿಸುವ ಕಾಲ ಭವಿಷ್ಯತ್ ಕಾಲ. ನಿಗೂಢ ರಹಸ್ಯ ಆಗುತ್ತದೆ, ಉರಗ ಹಾವಾಗುತ್ತದೆ. ಕೆಳಗಿನಲ್ಲಿ ಆದೇಶ ಸಂಧಿ ಆಶ್ರಯದಾನ.